ನಾವು FIR
ಏನು
ಅಲ್ಲ, ಅಲ್ಲಿ ಏನು ನಮಗೆ ಇನ್ಸಿಡೆಂಟ್ಸ್ ಆಗಿತ್ತು ಅದ್ರ ಬಗ್ಗೆ ನಾವೀಗ ಆಲ್ರೆಡಿ ನಾವು ಸಂಬಂಧಪಟ್ಟ ಠಾಣೆಯಲ್ಲಿ ಪ್ರಕರಣ ದಾಖಲೆ ಮಾಡಿದ್ದೀವಿ ಅಷ್ಟೇ.
ಈಗ ಏನಂತ ದೂರು ಕೊಟ್ಟಿದ್ದೀರಾ?
ಏನು ದೂರು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನಿಮಗೆ FIR copy ಬಂದಾಗ ಸಿಗುತ್ತೆ.
ಅಲ್ಲ, ಏನ ಅಂತ ಆಗಿದೆ? ಅಲ್ಲ ಅಲ್ಲ ಮೇಡಮ್,
ನಮಗೆ ಅಲ್ಲಿ ನಮ್ಗೆ ಏನೇನು ಪ್ರಾಬ್ಲಮ್ ಆಯಿತು ಏನು ಅನ್ನೋದ್ರ ಬಗ್ಗೆನೇ ದೂರು ಕೊಟ್ಟಿದ್ದೀವಿ ಅಷ್ಟೇ.
ಅಲ್ಲ, ಈಗ ನಿಮ್ಮ
ನಿರಂತರವಾಗಿ ಈ ರೀತಿ ಆಗ್ತಾ ಇತ್ತು ಮೇಡಮ್. ಅಲ್ಲೆಲ್ಲ ರಾತ್ರಿ ಟೈಮ್ನಲ್ಲಿ ಒಂದು ಸೇಫ್ಟಿ ಅನ್ನೋದಿಲ್ಲ ಇಲ್ಲ.
ನಾವು ಆ ಪ್ರಕರಣದ ಬಗ್ಗೆ ಮಾತ್ರ ಮಾತಾಡ್ತೀನಿ ನಾನು ಅಷ್ಟೇ. ಅಲ್ಲಿ ಅವತ್ತು ಏನಾಯಿತು ನಮಗೆ ಅದ್ರ ಬಗ್ಗೆನೇ ನಾವು ಡಿಟೇಲ್ ಆಗಿ ದೂರು ಕೊಟ್ಟಿದ್ದೀವಿ.
ದಿನ ಏನಾಯ್ತು ಮೇಡಮ್?
ಏನಾಯ್ತು ಮೇಡಮ್ ಅವಾಗ?
ಏನಿಲ್ಲ, ನಾವು ದಾಳಿ ಮಾಡಿದಂಥ ಸಮಯದಲ್ಲಿ ನಮಗೆ ವೆಹಿಕಲ್ಲು ಎಲ್ಲ ನಮ್ಮ ಮೇಲೆ ವೆಹಿಕಲ್ ತೊಗೊಂಡು ನಮ್ಮ ಮೇಲೆ ವೆಹಿಕಲ್ ಇವ್ರ ಮೇಲೆ ವೆಹಿಕಲ್ ಹೊಡೀರೋ ಅಂತೇಳ್ಬಿಟ್ಟು ಎಲ್ಲ ಜೋರಾಗಿ ಕೂಗಾಡಿದ್ರು ಅಷ್ಟೇ. ನಮಗೆ ಒಂದು ಸ್ವಲ್ಪ ಭಯ ಆಯಿತು ನಮಗೆ. ಮತ್ತು ನಮಗೆ ಬೇರೆ ಬೇರೆ ಫೋನ್ ಕಾಲ್ಸು ಬಂತು, ಅದು ಕೂಡ ನಮಗೆ ಭಾಳ ಪ್ರಾಬ್ಲಮ್ ಆಯಿತು. ಏನೋ ಈ ಥರ ಎಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ನಾವು ಇದು ಯಾಕೋ ಸರಿ ಕಾಣಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ನಾವು ರಿಟರ್ನ್ ಹೊರಟ್ವಿ. ನಾವು FIR
ಏನು
ಏನು
ಅಲ್ಲ, ಅಲ್ಲಿ ಏನು ನಮಗೆ ಇನ್ಸಿಡೆಂಟ್ಸ್ ಆಗಿತ್ತು ಅದ್ರ ಬಗ್ಗೆ ನಾವೀಗ ಆಲ್ರೆಡಿ ನಾವು ಸಂಬಂಧಪಟ್ಟ ಠಾಣೆಯಲ್ಲಿ ಪ್ರಕರಣ ದಾಖಲೆ ಮಾಡಿದ್ದೀವಿ ಅಷ್ಟೇ.
ಈಗ ಏನಂತ ದೂರು ಕೊಟ್ಟಿದ್ದೀರಾ?
ಏನು ದೂರು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನಿಮಗೆ FIR copy ಬಂದಾಗ ಸಿಗುತ್ತೆ.
ಅಲ್ಲ, ಏನ ಅಂತ ಆಗಿದೆ? ಅಲ್ಲ ಅಲ್ಲ ಮೇಡಮ್,
ನಮಗೆ ಅಲ್ಲಿ ನಮ್ಗೆ ಏನೇನು ಪ್ರಾಬ್ಲಮ್ ಆಯಿತು ಏನು ಅನ್ನೋದ್ರ ಬಗ್ಗೆನೇ ದೂರು ಕೊಟ್ಟಿದ್ದೀವಿ ಅಷ್ಟೇ.
ಅಲ್ಲ, ಈಗ ನಿಮ್ಮ
ನಿರಂತರವಾಗಿ ಈ ರೀತಿ ಆಗ್ತಾ ಇತ್ತು ಮೇಡಮ್. ಅಲ್ಲೆಲ್ಲ ರಾತ್ರಿ ಟೈಮ್ನಲ್ಲಿ ಒಂದು ಸೇಫ್ಟಿ ಅನ್ನೋದಿಲ್ಲ ಇಲ್ಲ.
ನಾವು ಆ ಪ್ರಕರಣದ ಬಗ್ಗೆ ಮಾತ್ರ ಮಾತಾಡ್ತೀನಿ ನಾನು ಅಷ್ಟೇ. ಅಲ್ಲಿ ಅವತ್ತು ಏನಾಯಿತು ನಮಗೆ ಅದ್ರ ಬಗ್ಗೆನೇ ನಾವು ಡಿಟೇಲ್ ಆಗಿ ದೂರು ಕೊಟ್ಟಿದ್ದೀವಿ.
ದಿನ ಏನಾಯ್ತು ಮೇಡಮ್?
ಏನಾಯ್ತು ಮೇಡಮ್ ಅವಾಗ?
ಏನಿಲ್ಲ, ನಾವು ದಾಳಿ ಮಾಡಿದಂಥ ಸಮಯದಲ್ಲಿ ನಮಗೆ ವೆಹಿಕಲ್ಲು ಎಲ್ಲ ನಮ್ಮ ಮೇಲೆ ವೆಹಿಕಲ್ ತೊಗೊಂಡು ನಮ್ಮ ಮೇಲೆ ವೆಹಿಕಲ್ ಇವ್ರ ಮೇಲೆ ವೆಹಿಕಲ್ ಹೊಡೀರೋ ಅಂತೇಳ್ಬಿಟ್ಟು ಎಲ್ಲ ಜೋರಾಗಿ ಕೂಗಾಡಿದ್ರು ಅಷ್ಟೇ. ನಮಗೆ ಒಂದು ಸ್ವಲ್ಪ ಭಯ ಆಯಿತು ನಮಗೆ. ಮತ್ತು ನಮಗೆ ಬೇರೆ ಬೇರೆ ಫೋನ್ ಕಾಲ್ಸು ಬಂತು, ಅದು ಕೂಡ ನಮಗೆ ಭಾಳ ಪ್ರಾಬ್ಲಮ್ ಆಯಿತು. ಏನೋ ಈ ಥರ ಎಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ನಾವು ಇದು ಯಾಕೋ ಸರಿ ಕಾಣಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ನಾವು ರಿಟರ್ನ್ ಹೊರಟ್ವಿ.